ಜೈ ಭೀಮ್. ನಾನು ನಿಮ್ಮ ಡಾಕ್ಟರ್ ಮಹೇಶ್ ತೆಲಗಿ, ದಲಿತ ಯುವ ಹೋರಾಟಗಾರ, ಡ್ರಾಮಾ ಕಂಪನಿ ಮಾಲೀಕ, ಅಯೋಗ್ಯ ಸಿದ್ದಲಿಂಗ ಸ್ವಾಮಿ ಆಂದೋಲ್. ಮಗನೇ, ನೀನೊಂದು ಹೇಳಿಕೆ ಕೊಟ್ಟಿದೆಯಲ್ಲ, ಅಂಬೇಡ್ಕರ್ ಪರ ಹೋರಾಟ ಮಾಡುವಂಥ ಹೋರಾಟಗಾರರಿಗೆ ಮನೆಗೆ ಹೋದರೆ ತಿನ್ನಕ್ಕೆ ಅನ್ನ ಇಲ್ಲ. ನೀನೇನಂತ ನನಗೆ ಚೆನ್ನಾಗಿ ಗೊತ್ತು ಮಗನೇ, ನೀನೇನಂತ ನನಗೆ ಚೆನ್ನಾಗಿ ಗೊತ್ತು. ನಿಂದ ಮ್ಯಾಲ ಕಾವಿ ಬಟ್ಟೆ ಅದ, ಒಳಗೆ ಹರಕ್ ಚೊಡ್ಡಿ ಅದ ಮಗನ ನಿನಗೆ. ಮ್ಯಾಲ ಕಾವಿ ಬಟ್ಟೆ ಅದ ನಿನಗ, ಒಳಗೆ ಹರಕ್ ಚೊಡ್ಡಿ ಅದ ಸಿದ್ದಲಿಂಗ ಸ್ವಾಮಿ ಆಂದೋಲ. ಮಗನೇ, ದಲಿತರಂದ್ರೆ ಏನು ಅನ್ಕೊಂಡಿ? ಇಡೀ ರಾಜ್ಯವನ್ನಲ್ಲ, ಇಡೀ ದೇಶವನ್ನಲ್ಲ, ಇಡೀ ವಿಶ್ವವನ್ನೇ ಆಳುವಂಥ ತಾಕತ್ತು ದಲಿತರಂತೆಲ್ಲದ ಮಗನ. ನಿನ್ನ 1000 ಕೇಸರಿ ಶಾಲ ನನ್ನ ಒಂದು ನೀಲಿ ಶಾಲಿಗೆ ಸಮಾನ ಅಂತ ತಿಳ್ಕೊ ಮಗನೇ ನೀನು. ಏನು ನೀ ನನ್ನ ಮ್ಯಾಲ ಕೇಸ್ ಹಾಕ್ತೀನಿ ಅಂತಂದ್ರೆ ನಾ ಹೆದರ್ಕೋತೀನಂತ ಮಾಡಿ, ನೀ ನನ್ನ ಮ್ಯಾಲ ಒಂದು ಕೇಸ್ ಅಲ್ಲ, ನನ್ನ ಮ್ಯಾಲ 10 ಕೇಸ್ ಹಾಕು, ನಾನೇನು ಹೆದರ್ಕೊಳ್ಳೋ ಮಗ ಅಲ್ಲ. ಭಯ ಅನ್ನೋದು ನನ್ನ ಇತಿಹಾಸದಲ್ಲಿಲ್ಲ, ಏನೇ ಬಂದರೂ ಫೇಸ್ ಮಾಡ್ತೀನಿ. ನೀನು ಮೊನ್ನೆ ಸುದ್ದಿಗೋಷ್ಠಿ ಮಾಡುವಾಗ ನಿನ್ನ ಪಕ್ಕದಲ್ಲಿ ಅವರು ಇವ್ರು ಕೂತಿದ್ರಲ್ಲ, ಉಮೇಶ್ ಜಾಧವ್ ಅವರು, ಮಾಜಿ MP Kalaburagi. ನಮ್ಮ ಬಗ್ಗೆ ಅವ್ರ ಪಾಪ ಏನು ಮಾತಾಡಕ್ಕೆ ಹೋಗ್ಲಿಲ್ಲ, ಅವ್ರಿಗೆ ಗೊತ್ತು ಅವ್ರಿಗೆ ನಾವೆಲ್ಲ ಭೀಮಾ ತೀರದವರು, ನಮ್ಮ ಬಗ್ಗೆ ಅವರು ಎಲ್ಲ ಚೆನ್ನಾಗಿ ಗೊತ್ತದ ನಮ್ಮ ಬಗ್ಗೆ ಅವರಿಗೆ, ಅವ್ರು ನಮ್ಮ ಬಗ್ಗೆ ಏನು ಮಾತಾಡಕ್ಕೆ ಹೋಗಲ್ಲ. ಇನ್ನೊಮ್ಮೆ ನೀನು ಏನಾದರೂ ದಲಿತರ ಬಗ್ಗೆ ನಾಲ್ಗೆ ಹರಿಬಿಟ್ರೆ ಮಗನೇ, ಎರಡನೇ ಭೀಮಾ ಕೋರೆಗಾಂವ್ ಇದ್ದ ಕಲಬುರಗಿ ಒಳಗಾಗ್ತದ ಮಗನ, ಇದು ನಿನಗೆ ಗೊತ್ತಿರಲಿ. ಇನ್ನೊಮ್ಮೆ ನೀನೇನಾದ್ರೂ ಇನ್ನೊಮ್ಮೆ ದಲಿತರ ಬಗ್ಗೆ ನಾಲ್ಗೆ ಹರಿಬಿಟ್ರೆ ಎರಡನೇ ಭೀಮಾ ಕೋರೆಗಾಂವ್ ಇದ್ದ ಕಲಬುರಗಿ ಒಳಗೆ ಆಗ್ತದ ಮಗನ, ಇದು ನಿನಗೆ ಗೊತ್ತಿರಲಿ. ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಗನೇ. ನಾನು ಕೂಡ ನಿನ್ನ ಮೇಲೂ ನಾನು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ. ಏನು ಕಾನೂನೇ ನಿನ್ಗೊಬ್ಬನಿಗೆ ಗೊತ್ತದ, ನಮ್ಗೇನು ಗೊತ್ತಿಲ್ಲ ಮಗನೇ. ಇನ್ನು ಮುಂದೆ ದಲಿತರ ಬಗ್ಗೆ ಗೌರವ ಇಟ್ಕೊಂಡು ದಲಿತರಿಗೆ ಒಂದು ಗೌರವ ಕೊಟ್ಟು ಮಾತಾಡೋದನ್ನ ಕಲಿ. ಏನು ಇದೇ ನೀ ರೀತಿ ನೀನು ದಲಿತರ ಬಗ್ಗೆ ವಿರೋಧ ಮಾಡಿಕೊಂಡು ಹೊರಟಿ ಗೊತ್ತಲ್ಲ ನಿನಗೆ ಭೀಮಾ ಕೋರೆಗಾಂವ್ 500 ಜನ 28,000 ಜನಕ್ಕೆ ಆ ಪರಿಸ್ಥಿತಿ ಕಲಬುರಗಿಗೆ ಬರಬಾರ್ದು ನೋಡು, ನಿನಗೆ ಬಿಟ್ಟು.